Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರೋ ಪ್ಲೀಸ್ Subscribe ಮಾಡಿಕೊಂಡು ವೀಡಿಯೋಸ್ನ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಇವತ್ತು ನೋಡಿ ಮಂಗಳವಾರದ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಸ್ಟವ್ ಎಲ್ಲ ಒರೆಸ್ಕೊಂಡ್ಬಿಟ್ಟು ಇವತ್ತು ಟಿಫನ್ನಿಗೆ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡಿಬಿಟ್ಟು ದೋಸೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯಕ್ಕೆ ನಾನು ಮೊದಲು ನೀಟಾಗಿ ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ. ಯಾಕಂದರೆ ಹಾಗೆ ಬೇಯಲಿಕ್ಕೆ ಹಾಕ್ಬಿಟ್ರೆ ವಿಷಲ್ ಆದ ತಕ್ಷಣವೇ ಬಿಸಿ ಇರುತ್ತೆ, ಸಿಪ್ಪೆನ ಸುಲಿಯೋದಕ್ಕಾಗೋದಿಲ್ಲ. ಈ ಥರನ ಸಿಪ್ಪೆನೆಲ್ಲ ಮೊದಲೇ ತೆಗೆದುಬಿಟ್ಟು ಬೇಯಲಿಕ್ಕೆ ಹಾಕ್ಬಿಟ್ರೆ ನಮಗೆ ಸಿಪ್ಪೆನ ಮತ್ತೆ ಬಿಡಿಸೋ ಅಂಥ ನೆಸೆಸಿಟಿನೇ ಇರೋದಿಲ್ಲ, ಅದು ಬಿಸಿ ಇರುತ್ತಲ್ಲ. ಹಾಗಾಗಿ ಈ ಥರ ಮಾಡಿಬಿಟ್ರೆ ಬೇಗನೆ ಆಗಿಬಿಡುತ್ತೆ. ಮಕ್ಕಳಿಗೆ ಸ್ಕೂಲಿಗೆ ಟಿಫನ್ಗೆಲ್ಲ ಲೇಟ್ ಆಯಿತು ಅನ್ನೋ ಟೈಮಲ್ಲಿ ನೀಟಾಗಿ ಈ ಥರ ಸಿಪ್ಪೆನೆಲ್ಲ ಹೆರೆದ್ಬಿಟ್ಟು ಒಂದ್ಸಲ ನೀರಲ್ಲಿ ನೀಟಾಗಿ ತೊಳೆದ್ಬಿಟ್ಟು ಕುಕ್ಕರಿಗೆ ಹಾಕ್ಬಿಟ್ಟು ನಾನು ಸ್ವಲ್ಪ ಉಪ್ಪನ್ನ ಮಿಕ್ಸ್ ಮಾಡ್ತೀನಿ, ಜಾಸ್ತಿ ಹಾಕೋದಿಲ್ಲ. ಸ್ವಲ್ಪ ಉಪ್ಪನ್ನ ಮಿಕ್ಸ್ ಮಾಡಿಬಿಟ್ಟು ವಿಷಲ್ ಕೂಗೋದಕ್ಕೆ ಇಡ್ತಾಯಿದ್ದೀನಿ. ಅದು ಕುಕ್ಕರ್ ಯಾಕೆ ಹಂಗಾಗಿದೆ ಅಂತ ಅಂದ್ಕೋಬೇಡಿ, ಅದು ಹುರುಳಿಕಾಳು ಬೇಯಿಸಿರೋದ್ರಿಂದ ಆ ಥರ ಕೆಂಪಗಾಗಿದೆ. ಆಮೇಲೆ ಯೂಸ್ ಮಾಡ್ತಾ ಮಾಡ್ತಾ ಸರಿಯಾಗುತ್ತೆ. ಒಂದೇ ದಿನಕ್ಕೆ ಅಷ್ಟು ವಾಶ್ ಮಾಡಿದ್ರೆ ಹೋಗೋದಿಲ್ಲ ಅದು. ಒಂದು ಕಡೆ ಬೇಯಲಿಕ್ಕೆ ಇಟ್ಬಿಟ್ಟು ಇನ್ನೊಂದು ಕಡೆ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಎಲ್ಲ ಹೆಚ್ಕೊಂಡ್ಬಿಟ್ಟು ಪಲ್ಯಕ್ಕೆ ಒಗ್ಗರಣೆಗೆ ಅಂತ ಒಂದು ಕಡೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಕಡೆಗೆ ಚಟ್ನಿಗೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ದೋಸೆಗೆ ಚಟ್ನಿನೇ ಮಾಡಿದರೆ ಬರೀ ಚಟ್ನಿಲೇ ತಿನ್ನೋದಿಲ್ಲ, ಪಲ್ಯ ಮಾಡಿದ್ರೆ ಪಲ್ಯದಲ್ಲೂ ತಿನ್ನೋದಿಲ್ಲ. ಚಟ್ನಿ ಪಲ್ಯ ಎರಡೂ ಬೇಕು ಫ್ರೆಂಡ್ಸ್. ಹಂಗಾಗ್ಬಿಟ್ಟು ನಾನು ಒಂದು ಕಡೆಗೆ ದೋಸೆಗೆ ಚಟ್ನಿ, ಪಲ್ಯಕ್ಕೆ ಎರಡು ಕಡೆಗೂ ಒಂದೇ ಅವಸರಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮಕ್ಕಳಿಗೂ ಟೈಮ್ ಆಗಿರುತ್ತೆ ನೋಡಿ. ಇಲ್ಲಿ ಮೆಣಸಿನ್ಕಾಯಿನ ಈ ಥರ ಉದ್ದುದ್ದ ಸೀಳ್ಕೊಂಡಿದ್ದೀನಿ. ಯಾಕಂದರೆ ಮಕ್ಳಿಗೆ ಬಾಯಿಗೆ ಸಿಗುತ್ತಲ್ಲ, ಅದು ಕೈಗೆ ಸಿಕ್ಬಿಟ್ರೆ ಸೈಡಲ್ಲಿ ಎತ್ತಿಟ್ಬಿಡ್ತಾರೆ, ಚಿಕ್ಕದಾಗಿ ಮಾಡಿಬಿಟ್ರೆ ಖಾರ ಅಂದ್ಬಿಡ್ತಾರೆ. ಹಾಗಾಗಿ ನಾನು ಮಾಮೂಲಿ ಪಲ್ಯಕ್ಕೆ ಎಲ್ಲರೂ ಹೇಗೆ ತಗೊತಾರೆ ಹಾಗೆ ತೊಗೊಂಡಿದ್ದೀನಿ. ಚಟ್ನಿ ಮಾಡೋಣ ಅಂತ ಇಲ್ಲೊಂದು ಸ್ವಲ್ಪ ನೋಡಿ ತೆಂಗಿನಕಾಯಿ, ಹುರ್ಗಡ್ಲೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹುರಿದ್ಬಿಟ್ಟು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಹುಣಸೆಹಣ್ಣು, 1 ಇಂಚಷ್ಟು ಹಸಿ ಶುಂಠಿನ ತೊಗೊಂಡಿದ್ದೀನಿ. ಇಷ್ಟೆಲ್ಲನೂ ನೀಟಾಗಿ ಚೆನ್ನಾಗಿ ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡ್ರೆ ಚಟ್ನಿ ಅಂತೂ ರೆಡಿ ಆಗುತ್ತೆ. ಚಟ್ನಿನ ಮಾಡಿಬಿಟ್ಟು ಒಂದು ಕಡೆ ಇಟ್ಬಿಟ್ಟು ಈ ಕಡೆ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಳೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪಲ್ಯಕ್ಕೂ ಅಷ್ಟೇ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ. ಕಾಯಿ ಹಾಕ್ತೀನಿ ಫ್ರೆಂಡ್ಸ್ ನಾನು. ಒಬ್ಬೊಬ್ಬರು ಕಾಯಿ ಆಲೂಗಡ್ಡೆ ಪಲ್ಯಕ್ಕೆ ಹಾಕೋದಿಲ್ಲ, ಹೋಟೆಲ್ಗಳಲ್ಲೆಲ್ಲ ಹಾಕಲ್ವಲ್ಲ ಆ ಥರ ಮಾಡ್ತಾರೆ. ನಾನು ಕಾಯಿ ಇರೋದ್ರಿಂದ ತೆಂಗಿನಕಾಯಿನ ಯೂಸ್ ಮಾಡ್ತೀನಿ. ಇವಾಗ ನೋಡಿ ಪಲ್ಯಕ್ಕೆ ಮಾಮೂಲಿ ಎಲ್ಲರೂ ಹೇಗೆ ಮಾಡ್ತಾರೋ ನಾನು ಹಾಗೆ ಮಾಡ್ತೀನಿ ಫ್ರೆಂಡ್ಸ್.
ನೋಡಿ, ಇಲ್ಲಿ ಮೊದಲಿಗೆ ಒಂದು ಬಾಣಲಿನ ಇಟ್ಬಿಟ್ಟು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕ್ತಿದ್ದೀನಿ. ಸಾಸಿವೆ ಜೀರಿಗೆ ಸ್ವಲ್ಪ ಚಟಪಟ ಅಂದ ತಕ್ಷಣವೇ ಈರುಳ್ಳಿನ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು ಫ್ರೆಂಡ್ಸ್. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು. ಒಂದೊಂದಾಗಿ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲ ನೀಟಾಗಿ ಒಂದೊಂದಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಅಂತೂ ಯಾವ ಕೆಲಸನೂ ಆಗೋದಿಲ್ಲ ಫ್ರೆಂಡ್ಸ್. ಅಂತ ಅದರಲ್ಲೂ ವೀಡಿಯೋನ ಮಾಡಿಕೊಂಡು ನಾನು ಟಿಫನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮತ್ತೆ ಮಧ್ಯಾಹ್ನಕ್ಕೆ ವೀಡಿಯೋ ಮಾಡ್ಕೊಡೋದಕ್ಕೆ ಯಾರೂ ಇರೋದಿಲ್ಲ ಫ್ರೆಂಡ್ಸ್. ಮಕ್ಕಳು ಸ್ಕೂಲ್ಗೆಲ್ಲ ಹೋಗ್ಬಿಟ್ರು ಅಂದರೆ ನನಗೆ ವೀಡಿಯೋ ಮಾಡ್ಕೊಡೋಕ್ಕೆ ಯಾರೂ ಇರೋದ್ರಿಂದ ಅದಕ್ಕೆ ಆದಷ್ಟು ನಾನು ಬೆಳಗ್ಗೆನೇ ವೀಡಿಯೋ ಮಾಡ್ಕೊಂಬಿಡ್ತೀನಿ. ಇವಾಗ ಬೆಳಗ್ಗೆ ಮಾಡಿಲ್ಲ ಅಂದರೆ ಮತ್ತೆ ನೈಟ್ ಮಕ್ಕಳಿಗೆಲ್ಲ ಹೋಮ್ವರ್ಕ್ ಮಾಡ್ತಾಯಿರ್ತಾರೆ, ವೀಡಿಯೋ ಮಾಡೋರು ಯಾರೂ ಇರೋಲ್ಲ. ಹಂಗಾಗ್ಬಿಟ್ಟು ನಾನು ಬೆಳಗ್ಗೆನೇ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಶೂಟ್ ಮಾಡಿಸ್ಕೊಂಬಿಡ್ತೀನಿ ಮಕ್ಳ ಹತ್ರ. ಇನ್ನು ಟ್ರೈಪಾಡ್ ಏನೂ ತೊಗೊಂಡಿಲ್ಲ, ಹಂಗಾಗಿ ಎಲ್ಲೂ ಇಟ್ಟು ಮೊಬೈಲ್ ನೀಟಾಗಿ ಬರೋದಿಲ್ಲ ಫ್ರೆಂಡ್ಸ್, ಎಲ್ಲಾದರೂ ಜೋಡಿಸೋಣ ಅಂತಂದರೆ. ಹಾಗಾಗಿ ಮಕ್ಕಳಿರುವಾಗಲೇ ಸ್ವಲ್ಪ ಬೇಗ ಮಾಡ್ಕೊಂಬಿಡ್ತೀನಿ. ನೋಡಿ, ಆಲೂಗಡ್ಡೆ ಅಂತೂ ಬೇಯಿತು. ಅದನ್ನು ನೀರೆಲ್ಲ ಒಂದು ಸ್ವಲ್ಪ ತೆಗೆದುಬಿಟ್ಟು ಬೇರೆ ಪಾತ್ರೆಗೆ ಹಾಕಿ ತಣ್ಣೀರಿಗೆ ಹಾಕ್ಕೊಂಬಂದಿದ್ದೀನಿ, ಸ್ವಲ್ಪ ಬಿಸಿ ಕಡಿಮೆ ಆಗಲಿ ಅಂತ. ಇಷ್ಟೇ ಫ್ರೆಂಡ್ಸ್, ಆಲೂಗಡ್ಡೆ ಪಲ್ಯಗೆ ಏನಿಲ್ಲ, ಎಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆಲೂಗಡ್ಡೆ ಎಲ್ಲ ಹಾಕಿ ಮಿಕ್ಸ್ ಮಾಡಿದರೆ ಪಲ್ಯ ಅಂತೂ ರೆಡಿ ಆಗುತ್ತೆ. ಆಲೂಗಡ್ಡೆ ಪಲ್ಯ ಏನು ಲೇಟ್ ಆಗೋಲ್ಲ ಫ್ರೆಂಡ್ಸ್. ಆಲೂಗಡ್ಡೆ ಒಂದು ಬೇಯಿತು ಅಂತಂದರೆ ಬೇಗ ಕ್ವಿಕ್ಕಾಗಿ ಆಗಿಬಿಡುತ್ತೆ ಪಲ್ಯ ಅಂತೂ. ಆ ಕಡೆ ಚಟ್ನಿ ರೆಡಿಯಾಗಿದೆ. ಇನ್ನು ಪಲ್ಯ ಮಾಡಿಬಿಟ್ಟು ದೋಸೆ ಹಾಕಬೇಕು. ದೋಸೆ ಹಾಕಿ ಮಕ್ಕಳಿಗೆ ಬಾಕ್ಸಿಗೆ ಮತ್ತು ತಿನ್ನೋದಕ್ಕೆ ಎರಡು ಕಡೆಗೂ ಹಾಕಬೇಕು. ಒಂದೇ ಟೈಮಿಗೆ ಎಷ್ಟು ಲೇಟ್ ಅಂತಂದರೆ 8:30ಗೆ ಇಬ್ಬರಿಗೂ ಎಲ್ಲ ರೆಡಿ ಮಾಡಿಬಿಡ್ಬೇಕು. ತುಂಬ ಬೆಳಗ್ಗೆ ಹೊತ್ತು ಗಡಿಬಿಡಿ ಅಂದರೆ ಗಡಿಬಿಡಿ ಆಗುತ್ತೆ ಫ್ರೆಂಡ್ಸ್ ನನಗಂತೂ. ಬಾಕ್ಸ್ಗೂ ಹಾಕಬೇಕು ಮತ್ತು ತಿನ್ನೋದಕ್ಕೂ ಕೊಡಬೇಕು. ಒಂದೇ ಟೈಮಲ್ಲಿ ಚಪಾತಿ ದೋಸೆ ಇಂಥದ್ದಾದರೆ ನನಗೆ ತುಂಬ ಹೆವಿ ಅನಿಸ್ಬಿಡುತ್ತೆ. ಟಿಫನ್ಗಳಾಗ್ಬಿಟ್ರೆ ಅಷ್ಟೇನು ಅನಿಸಲ್ಲ. ಉಪ್ಪಿಟ್ಟು, ಚಿತ್ರಾನ್ನ, ಅವಲಕ್ಕಿ ಪಲಾವು ಈ ಥರದ್ದೆಲ್ಲ ಆದರೆ ಬೇಗ ಒಂದು ಸಲ ನೀಟಾಗಿ ರೆಡಿ ಆಗಿಬಿಡುತ್ತೆ, ಮುಗಿಸ್ಬಿಡ್ತೀನಿ. ರೊಟ್ಟಿ ಚಪಾತಿ ಇದೆಲ್ಲ ಅಂದರೆ ಅರಿಬೇಕು, ಬೇಯಿಸಬೇಕು, ಇದೆಲ್ಲ ಎರಡೆರಡು ಪ್ರೊಸೆಸ್ ಇರುತ್ತಲ್ಲ, ಹಂಗಾಗಿ ಲೇಟ್ ಆಗಿಬಿಡುತ್ತೆ. ಎಷ್ಟು ಬೇಗ ಮಾಡ್ತೀನೋ ಅಂದರೂ ಆಗೋದಿಲ್ಲ. ಮಕ್ಕಳೊಂದು ಸ್ಕೂಲಿಗೆ ಹೋಗ್ಬಿಟ್ರು ಅಂದರೆ ನನಗೆ ಮಧ್ಯಾಹ್ನ ಅಷ್ಟೇನು ಕೆಲಸ ಇರೋಲ್ಲ, ಫ್ರೀ ಆಗಿಬಿಡ್ತೀನಿ. ಅವ್ರು ಹೋಗೋವರೆಗೂ ಅಷ್ಟೇ ನನಗೆ ಗಡಿಬಿಡಿ ಆಗೋದು. ಅವ್ರು ಹೋದ್ಮೇಲೆ ನಿಧಾನಕ್ಕೆ ಮನೆ ಕೆಲಸ ಎಲ್ಲ ನಿಧಾನಕ್ಕೆ ಮಾಡ್ಕೊತೀನಿ ಫ್ರೆಂಡ್ಸ್. ಕಸ ಗುಡಿಸೋದಾಗಲಿ, ನೆಲ ಒರೆಸೋದಾಗಲಿ, ಆಮೇಲೆ ಪೂಜೆ ಮಾಡೋದಾಗಲಿ ಪ್ರತಿಯೊಂದು ಅಷ್ಟೇ. ಅವ್ರು ಹೋಗೋವರೆಗೂ ಏನೂ ಮಾಡೋದಿಲ್ಲ, ಎಲ್ಲ ಫಸ್ಟ್ ಅವ್ರನ್ನ ರೆಡಿ ಮಾಡಿ ಕಳಿಸ್ಬಿಟ್ಟು ಅವ್ರು ಹೋದ್ಮೇಲೆ ನಿಧಾನಕ್ಕೆ ಮಾಡ್ಕೊತೀನಿ. ನೋಡಿ, ಈ ಥರ ಆಲೂಗಡ್ಡೆ ಅದು ಸ್ವಲ್ಪ ಸುಡ್ತಾ ಇದೆ, ಹಂಗೆ ಹಾಕ್ಬಿಟ್ಟು ನೋಡಿ, ನನ್ನ ಕೈಯಲ್ಲೇನು ಅದನ್ನು ಸ್ಮ್ಯಾಶ್ ಮಾಡೋಕ್ಕೋಗಲ್ಲ, ಹಂಗೆ ಚಮಚದಲ್ಲೇ ನೀಟಾಗಿ ಹಿಂಗೆ ಅಂತ ಹೋದರೆ ನೀಟಾಗಿ ಸ್ಮ್ಯಾಶ್ ಆಗಿಬಿಡುತ್ತೆ. ನೋಡಿ ಎಷ್ಟು ನೀಟಾಗಿ ಬೆಂದ್ಬಿಟ್ಟಿದೆ, ಸಿಪ್ಪೆ ಏನು ಸುಲಿಯೋದು ಬೇಕಿಲ್ಲ. ಹಾಗೆ ಚಮಚದಲ್ಲೇ ನೀಟಾಗಿ ಹಿಂಗಂದು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ವಿ ಅಂದರೆ ಆಲೂಗಡ್ಡೆ ಪಲ್ಯ ಅಂತೂ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಲ್ಯ ಅಂತೂ. ಲಾಸ್ಟಲ್ಲಿ ಒಂಚೂರು ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಇನ್ನೊಂದ್ಸಲ ಮಿಕ್ಸ್ ಮಾಡಿಬಿಟ್ರೆ ಪಲ್ಯ ರೆಡಿ ಆಗೋಯ್ತು. ಪಲ್ಯ ರೆಡಿ ಆದಮೇಲೆ ದೋಸೆನ ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದೋಸೆ ಬಿಡೋದಂತೂ ಅದು ಎರಡು ತವ ಆದರೆ ಸರಿಯಾಗುತ್ತೆ ಫ್ರೆಂಡ್ಸ್. ಒಂದೇ ತವದಲ್ಲಿ ಇಬ್ಬರಿಗೂ ಒಂದೇ ಟೈಮಿಗೆ ಆಗೋದೇ ಇಲ್ಲ. ಎಷ್ಟು ಬೇಗ ಎಷ್ಟೇ ಫಾಸ್ಟಾಗಿ ಮಾಡ್ತೀನಿ ಅಂತಂದ್ರೂ ಲೇಟಾಯಿತು ಲೇಟಾಯಿತು ಅಂತ ಬಂದುಬಿಡ್ತಾರೆ ನಮ್ಮ ಮನೇಲಂತೂ. ಒಂದು ಸ್ವಲ್ಪ ಲೇಟಾಯಿತು ಅಂದ್ರೂ ಅವ್ರಿಗೂ ವ್ಯಾನ್ ಮಿಸ್ ಆಗಿಬಿಟ್ರೆ ಮತ್ತೆ ಯಾರನ್ನಾದರೂ ಬೇರೆಯವ್ರನ್ನ ಹಿಡಿದ್ಬಿಟ್ಟು ಕಳಿಸ್ಬೇಕಾಗುತ್ತೆ. ನೋಡಿ ದೋಸೆ ಹಿಟ್ಟಂತೂ ರಾತ್ರಿ ರುಬ್ಬಿಟ್ಟಿದ್ದೆ, ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂದರೆ ತುಂಬ ಚೆನ್ನಾಗಿ ಉಬ್ಬಿ ನೆಂದಿದೆ. ಅದಕ್ಕೆ ನೋಡಿ ಇವಾಗ ನಾನು ರಾತ್ರಿಯೇ ಉಪ್ಪು ಸೋಡಾ ಏನೂ ಮಿಕ್ಸ್ ಮಾಡಿಡಲ್ಲ ಫ್ರೆಂಡ್ಸ್, ಹುಳಿ ಬಂದುಬಿಡುತ್ತೆ ಅಂತ ಬರೀ ರುಬ್ಬಿ ಮಾತ್ರ ಇಡ್ತೀನಿ. ಬೆಳಗ್ಗೆ ಎದ್ಬಿಟ್ಟು ಎಷ್ಟಕ್ಕೆ ಬೇಕೋ ಅಷ್ಟು ಉಪ್ಪನ್ನ ಮಿಕ್ಸ್ ಮಾಡ್ಕೊತೀನಿ. ಸೋಡಾನ ಆದಷ್ಟು ಹಾಕೋದಿಲ್ಲ ನಾನು, ಇಡ್ಲಿಗೆ ಮಾತ್ರ ಹಾಕ್ತೀನಿ, ಸ್ವಲ್ಪ ಸ್ಮೂತ್ ಬರಲಿ ಅಂತ. ದೋಸೆಗೇನು ಯೂಸ್ ಮಾಡಲ್ಲ. ಇಡ್ಲಿನೂ ಅಷ್ಟೇ, ಸ್ವಲ್ಪ ಒರಟಾಯಿತು ಅಂದರೆ ಅಷ್ಟೇ ಸೋಡಾ ಹಾಕ್ತೀನಿ, ಇಲ್ಲಾಂದರೆ ಸೋಡಾ ಏನು ಅಷ್ಟು ಉಪಯೋಗಿಸಲ್ಲ ನಾನು. ಇದಕ್ಕೂ ಅಷ್ಟೇ ಬರೀ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ದೋಸೆ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಹಾಕುವಾಗಲೇ ನಾನು ಸ್ವಲ್ಪ ಮೆಂತ್ಯ ಹಾಕಿರ್ತೀನಿ, ಆಮೇಲೆ ಅವಲಕ್ಕಿ ಇದೆಲ್ಲ ಹಾಕ್ತೀನಲ್ಲ, ಹಾಗಾಗಿ ದೋಸೆನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ, ಏನು ಒರಟು ಅನಿಸಲ್ಲ. ಹಿಟ್ಟೆಲ್ಲ ನೀಟಾಗಿ ಹದ ಮಾಡ್ಕೊಂಬಿಟ್ಟು ಇವಾಗ ದೋಸೆನ ಹಾಕೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ದೋಸೆನ ಬೇಗ ಬೇಗ ಒಬ್ಬೊಬ್ಬರಿಗೆ ಹಾಕ್ಕೊಟ್ಬಿಟ್ಟು ಒಂದು ಟ್ರಿಪ್ ಅಷ್ಟು ಇಲ್ಲಿ ತಿನ್ನೋಕ್ಕೆಲ್ಲ ಹಾಕ್ಕೊಟ್ಬಿಡ್ತೀನಿ. ಆಮೇಲೆ ಲಾಸ್ಟಲ್ಲಿ ಫಸ್ಟ್ನೇ ದೋಸೆ ನೋಡಿ ಹೆಂಚು ಕಾದಿದೆ ಹೆಂಗೆ ಅಂತ ಒಂದು ಸ್ವಲ್ಪನೇ ಬಿಟ್ಬಿಟ್ಟೆ. ಫಸ್ಟ್ನೇ ದೋಸೆನ ನಮ್ಮ ಚಾರ್ಲಿಗೆ ಹಾಕ್ಬಿಡ್ತೀವಿ, ಅದು ಫಸ್ಟ್ನೇ ದೋಸೆ ಕೆಟ್ಟೋಗ್ಬಿಡುತ್ತಲ್ಲ ಅಂದ್ಕೊಂಡು. ಆಮೇಲೆ ದೋಸೆನೆಲ್ಲ ನೀಟಾಗಿ ಬಂತು, ಮಕ್ಕಳಿಗೆಲ್ಲ ತಿನ್ನೋಕೆ ಫಸ್ಟ್ ಕೊಟ್ಬಿಟ್ಟೆ. ಆಮೇಲೆ ಬಾಕ್ಸಿಗೆ ಅವ್ರದ್ದು ತಿನ್ನೋದಾದಮೇಲೆ ಬಾಕ್ಸಿಗೆ ಹಾಕ್ಬಿಡೋಣ ಅಂತಂದು ಫಸ್ಟ್ ತಿನ್ನೋದಕ್ಕೆ ಕೊಡ್ತಾಯಿದ್ದೀನಿ. ಈಗ ಒಬ್ಬೊಬ್ಬರಿಗೆ ಫಸ್ಟ್ ಒಬ್ಬೊಬ್ರದ್ದಾಯಿತು ಅಂದರೆ ನನ್ನ ಮಗಂಗೆ ಸ್ವಲ್ಪ ಒಂದು 10 ನಿಮಿಷ ಲೇಟಾಗಿ ಬರುತ್ತೆ ವ್ಯಾನು, ನನ್ನ ಮಗಳು ಸ್ವಲ್ಪ ಬೇಗ ಹೋಗಬೇಕು, ಹಂಗಾಗಿ ಅವ್ಳಿಗೆ ಫಸ್ಟ್ ಕೊಟ್ಬಿಡ್ತೀನಿ. ಅವ್ಳಿಗೆ ಫಸ್ಟ್ ಕೊಟ್ಬಿಟ್ಟು ರೆಡಿ ಮಾಡಿ ತಲೆ ಎಲ್ಲ ಬಾಚಿಬಿಟ್ಟು ಅವಳನ್ನ ಕಳಿಸ್ಬಿಟ್ಟೆ ಅಂತಂದರೆ ನನ್ನ ಮಗಂಗೆ ಇನ್ನೊಂದು 10 ನಿಮಿಷ ಟೈಮ್ ಇರುತ್ತಲ್ಲ, ಅವನಿಗೆ ಆಮೇಲೆ ಬಾಕ್ಸಿಗೆ ಹಾಕ್ಬಿಡೋಣ ಅಂತಂದು ಅವಳಿಗೆ ಫಸ್ಟ್ ಕೊಟ್ಬಿಟ್ಟು ಕಳ್ಸೋಣ ಅಂತ ಬೇಗ ಅವಳಿಗೆ ರೆಡಿ ಮಾಡ್ತಿದ್ದೀನಿ. ಇಲ್ಲಿ ತಿನ್ನೋದಕ್ಕೆ ನೀಟಾಗಿ ತುಂಬ ತೆಳುಗೆ ರೋಸ್ಟ್ ಮಾಡಿ ಮಾಡ್ತಾಯಿದ್ದೀನಿ. ಬಾಕ್ಸಿಗೆ ಹಾಕೋದಕ್ಕೆ ಸ್ವಲ್ಪ ಸೆಟ್ ದೋಸೆ ಥರ ಚಿಕ್ಕ ಚಿಕ್ಕದಾಗೆ ಹಾಕಿಬಿಟ್ಟು ಹಾಕ್ತೀನಿ. ಯಾಕಂದರೆ ಮಧ್ಯಾಹ್ನ ತಿನ್ನೋದಲ್ವ, ಫುಲ್ಲು ರೋಸ್ಟ್ ಮಾಡಿದರೆ ಅವರಿಗೂ ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸುತ್ತೆ. ಹಂಗಾಗ್ಬಿಟ್ಟು ಮಧ್ಯಾಹ್ನ ತಿನ್ನೋದಕ್ಕೆ ಸ್ವಲ್ಪ ಸೆಟ್ ದೋಸೆ ಹಿಂಗೆ ದಪ್ಪಗೆ ಹಾಕ್ಬಿಟ್ರೆ ಸ್ಮೂತಾಗಿರುತ್ತಲ್ವ, ಹಂಗಾಗಿ ಮಧ್ಯಾಹ್ನ ಬಾಕ್ಸಿಗೆ ಮಾತ್ರ ಸ್ವಲ್ಪ ಸೆಟ್ ದೋಸೆ ಹಿಂಗೆ ಸಣ್ಣಕ್ಕೆ ಹಾಕ್ತೀನಿ. ಇಲ್ಲಿಗೆ ಮಾತ್ರನೇ ಈ ಥರ ದೊಡ್ಡದಾಗಿ ಕ್ಲೀನಾಗಿ ದೋಸೆನ ರೋಸ್ಟ್ ಮಾಡಿ ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಒಂದೇ ಅವಸರಕ್ಕೆ ಎರಡು ಕೈಯೆಲ್ಲ ನಾಲ್ಕು ಕೈ ಇದ್ದರೂ ಸಾಲಲ್ಲ. ಬೆಳಗ್ಗೆ ಹೊತ್ತಂತೂ ನನಗೆ ಎಷ್ಟು ಫಾಸ್ಟಾಗಿ ಮಾಡಿದ್ರೂ ಲೇಟಾಯಿತು ಲೇಟಾಯಿತು ಅಂತ ಕಿರ್ಚ್ತಾ ಇರ್ತಾರೆ. ನನಗಂತೂ ಎಷ್ಟೊತ್ತಿಗೆ ಅವ್ರು ಹೋಗ್ಬಿಡ್ತಾರೋ, ಅವ್ರನ್ನ ಕಳಿಸಿ ಬಂದಮೇಲೆ ಸುಮ್ಮನೆ ಒಂದು ಕಾಲು ಗಂಟೆ ಸೈಲೆಂಟಾಗಿ ಕೂತ್ಕೊಂಡ್ಬಿಡ್ತೀನಿ. ನನಗೆ ಅಷ್ಟು ಸುಸ್ತಾಗಿರುತ್ತೆ. ಇಬ್ಬರೂ ಕಳಿಸ್ಬಿಟ್ರೆ ನನಗೆ ಅಲ್ಲಿಗೆ ನೆಮ್ಮದಿ. ಬಂದುಬಿಟ್ಟು ಒಂದು ಅರ್ಧ ಗಂಟೆ ರೆಸ್ಟ್ ತೊಗೊಂಡು ಆಮೇಲೆ ನಮ್ಮ ಮನೆಯವ್ರಿಗೆ ನಾನು ಟಿಫನ್ ಮಾಡೋಕ್ಕೆ ಹೋಗೋದು. ಈಗ ನೋಡಿ ದೋಸೆ ಅಂತೂ ಆಯಿತು. ಅವರಿಗೆಲ್ಲ ಬಾಕ್ಸಿಗೂ ಪ್ಯಾಕ್ ಮಾಡಿದೆ, ತಿನ್ನೋದಕ್ಕೂ ಕೊಟ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ನನ್ನ ಮಗಳಲ್ಲೇ ತಲೆ ಬಾಚ್ಬಾರಮ್ಮ, ತಲೆ ಬಾಚ್ಬಾ, ಟೈಮ್ ಆಯಿತು ಅಂತ ಕರಿತಾಯಿದ್ಲು. ನನ್ನ ಮಗಂಗೊಂದು ಬಾಕ್ಸ್ಗೆ ಹಾಕೋದಿತ್ತು, ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿಬಿಟ್ಟು ಅವಳಿಗೂ ತಲೆ ಬಾಚಿ ಕೊಟ್ಬಿಡೋಣ ಅಂತಂದು ಹೋಗ್ತಾಯಿದ್ದೀನಿ. ಅವಳಿಗೆ ಏನೋ ಪ್ರಾಜೆಕ್ಟ್ ಕೊಟ್ಟಿದ್ರು ಅಂತಂದು ಮೊಬೈಲಲ್ಲೇ ನೋಡ್ಕೊಂಡು ನೋಡ್ಕೊಂಡು ಕಲಿತಾಯಿದ್ಲು. ನಾನು ಬೇಗ ತಲೆ ಬಾಚಿಬಿಟ್ಟು ಜಡೆ ಹಾಕಿ ಕಳಿಸ್ಬಿಡೋಣ ಅಂತಂದು ಜಡೆ ಹಾಕ್ತಾಯಿದ್ದೀನಿ. ಇನ್ನೊಂದು ಕಡೆಗೆ ನನ್ನ ಮಗ ಬೇರೆ ನನಗೂ ತಿಂಡಿ ಕೊಡು, ನನಗೂ ಲೇಟಾಯಿತು ಲೇಟಾಯಿತು ಅಂತ ಕೂಗ್ತಿದ್ದ. ಅವಳಿಗೆ ಬೇಗ ಜಡೆ ಹಾಕ್ಬಿಟ್ಟು ಕಳಿಸ್ಬಿಡ್ತೀನಿ ತಡಿಯಪ್ಪ, ನೀನು ಕೊಡ್ತೀನಿ ಅಂತಂದು ಅವಳಿಗೆ ಬೇಗ ಜಡೆ ಹಾಕ್ಬಿಟ್ಟು ಕಳ್ಸೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೇ ಅವಳು ಕೂದಲು ಕಟ್ ಮಾಡಿಸ್ಬಿಡಮ್ಮ, ಲೇಟ್ ಆಗಿಬಿಡುತ್ತೆ ನೀನು ಜಡೆ ಹಾಕೋದ್ರೊಳಗೆ ಅಂತೇಳಿ. ಹಂಗೂ ಇರಲಿ, ಹೆಣ್ಮಕ್ಳಿಗೆ ಕೂದಲಿದ್ರೆ ಲಕ್ಷಣ, ಏನು ಬೇಡ ಅಂತ ನಮ್ಮ ಮನೆಯವ್ರು ಬೈತಾರೆ. ಹಂಗಾಗಿ ಸ್ವಲ್ಪ ಜಾಸ್ತಿ ಬಿಟ್ಟಿಲ್ಲ, ಸ್ವಲ್ಪ ಬಿಟ್ಟಿದ್ದೀನಿ. ಕೂದಲಂತೂ ಚೆನ್ನಾಗಿ ಗ್ರೋತ್ ಆಗುತ್ತೆ ಫ್ರೆಂಡ್ಸ್ ಅವ್ರದ್ದು. ಇವ್ನು ನೋಡಿ ಫ್ರೆಂಡ್ಸು, ಟಿಫನ್ ಹಾಕ್ಕೊಟ್ಬಿಟ್ರೆ ಮೊಬೈಲ್ ನೋಡೋಕ್ಕಾಗಲ್ಲ ಅಂತಂದು ನೆಲದಲ್ಲಿ ಕೂತ್ಕೊಂಡು ಮೊಬೈಲ್ ನೋಡ್ಕೊಂಡು ಟಿಫನ್ ತಿಂತಾಯಿದ್ದಾನೆ. ಅವರಿಬ್ಬರೂ ಬಿಟ್ಟು ಬಂದುಬಿಟ್ಟು ನೋಡಿ ನಮ್ಮ ಮನೆಯವ್ರಿಗೆ ಟಿಫನ್ ಕೊಡೋಣ ಅಂತಂದು ಹಾಕ್ತಾಯಿದ್ದೀನಿ. ಅವ್ರನ್ನ ಬಿಟ್ಟು ಬಂದುಬಿಟ್ಟು ನಿಧಾನಕ್ಕೆ ಅವರಿಗೆ ಟಿಫನ್ ಬಿಸಿ ದೋಸೆನ ಹಾಕ್ಕೊಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, Subscribe ಮಾಡಿಕೊಂಡು ನನ್ನ ವೀಡಿಯೋನ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಫ್ರೆಂಡ್ಸ್. ಇಷ್ಟ ತನಕ ವಾಚ್ ಮಾಡಿದ್ದಕ್ಕೆ thank you for watching. Thank you friends.